ಭೂಮಿ ಕಂಪಿಸಿದ್ರ ಪರಿಣಾಮ ಸಮುದ್ರದ ಅಲೆಗಳು ರಕ್ಕಸ ಸ್ವರೂಪದಲ್ಲಿ ಕಡಲ ತೀರವನ್ನ ಅಪ್ಪಳಿಸಿದೆ. ತರಗೆಲೆಯಂತೆ ಕಟ್ಟಡಗಳು ಧರಾಶಾಹಿಯಾವಿ ಆಗಿವೆ, ನೀರಿನಲ್ಲಿ ಕೊಚ್ಚಿ ಹೋಗಿದೆ. ರಷ್ಯಾದಲ್ಲಿ ಸಂಭವಿಸಿರುವ ಈ ಪ್ರಬಲ ಭೂಕಂಪನ ವಿಶ್ವದಲ್ಲೇ ದಾಖಲಾಗಿರುವ ಅತ್ಯಂತ ಪ್ರಬಲ ಭೂಕಂಪನಗಳ ಪೈಕಿ ಒಂದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಭೂಕಂಪನದ ಮುಂದುವರೆದ ಭಾಗ, ಅದರಲ್ಲೂ ಕಡಲ ತೀರ ಪ್ರದೇಶಗಳಲ್ಲಿ ಸಹಜವಾಗಿ ಸುನಾಮಿ. ಇಷ್ಟು ಪ್ರಮಾಣದಲ್ಲಿ ಇಷ್ಟು ಪ್ರಬಲವಾದ ಭೂಕಂಪನ ಸಂಭವಿಸಿದೆ ಅಂದ್ರೆ ಸಹಜವಾಗಿ ಆ ಸುನಾಮಿಯ ಅಬ್ಬರ ಕೂಡ ಹೆಚ್ಚಿರತ್ತೆ. ಹೀಗಾಗಿ ಕಡಲ ತೀರವನ್ನ ರಕ್ಕಸ ಸ್ವರೂಪದ ಅಲೆಗಳು ಬಂದಪ್ಪಳಿಸಿದೆ. ಸವೇರೋ ಕುರಿಲಸ್ಕ್ ಅನ್ನೋ ಕರಾವಳಿ ಪ್ರದೇಶದಲ್ಲಿ ಸುನಾಮಿಯ ಅಲೆಗಳು ಅಪ್ಪಳಿಸಿದ ಪರಿಣಾಮ ತರಗೆಲೆಗಳಂತೆ ಕೊಚ್ಚಿ ಹೋಗಿದೆ ಕಟ್ಟಡಗಳು. ಸಮುದ್ರದ ಅಲೆಗಳು ಉಕ್ಕೇರಿದೆ, ಬೃಹತ್ ಕಟ್ಟಡಗಳು ಕೂಡ ಸಮುದ್ರಕ್ಕೆ ಆಪೋಷಣವಾಗಿದೆ. ಭೂಕಂಪನ ಸಂಭವಿಸಿದ ನಂತರದ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಭೂಮಿ ನಡುಗಿದ್ದು ಅಲ್ಲದೆ ಮತ್ತೊಂದು ಕಡೆಯಲ್ಲಿ ಸಮುದ್ರದ ಅಲೆಗಳು ಕೂಡ ತೀರ ಪ್ರದೇಶವನ್ನ ಬಂದು ಅಪ್ಪಳಿಸಿರೋದು. ಕೆಲವೇ ಕ್ಷಣಗಳಲ್ಲಿ ನೋಡ ನೋಡ್ತಾ ಇದ್ದ ಹಾಗೆ ದೊಡ್ಡ ದೊಡ್ಡ ಕಟ್ಟಡಗಳು ಕೂಡ ಭೂಮಿಗೆ ಅಪ್ಪಳಿಸಿದೆ. ಇನ್ನು ಕೆಲ ಕಟ್ಟಡಗಳು ಸಮುದ್ರ ತೀರಕ್ಕೆ, ಆ ಸಮುದ್ರ ತೀರ ಭಾಗದಲ್ಲಿರ್ತಕ್ಕಂಥ ಕಟ್ಟಡಗಳು ಕೆಲವೇ ಕ್ಷಣಗಳಲ್ಲಿ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಅತ್ಯಂತ ಪ್ರಬಲವಾದ ಭೂಕಂಪನ ರಷ್ಯಾದಲ್ಲಿ ಸಂಭವಿಸಿರೋದು. ಅದರ ಪರಿಣಾಮದ ಕೆಲ ದೃಶ್ಯಗಳನ್ನ ಸ್ಕ್ರೀನ್ನಲ್ಲಿ ಗಮನಿಸ್ತಾ ಇದ್ದೀರಿ. ಭೂಮಿ ಕಂಪಿಸಿದ್ರ ಪರಿಣಾಮ ಸಮುದ್ರದ ಅಲೆಗಳು ರಕ್ಕಸ ಸ್ವರೂಪದಲ್ಲಿ ಕಡಲ ತೀರವನ್ನ ಅಪ್ಪಳಿಸಿದೆ. ತರಗೆಲೆಯಂತೆ ಕಟ್ಟಡಗಳು ಧರಾಶಾಹಿಯಾವಿ ಆಗಿವೆ, ನೀರಿನಲ್ಲಿ ಕೊಚ್ಚಿ ಹೋಗಿದೆ. ರಷ್ಯಾದಲ್ಲಿ ಸಂಭವಿಸಿರುವ ಈ ಪ್ರಬಲ ಭೂಕಂಪನ ವಿಶ್ವದಲ್ಲೇ ದಾಖಲಾಗಿರುವ ಅತ್ಯಂತ ಪ್ರಬಲ ಭೂಕಂಪನಗಳ ಪೈಕಿ ಒಂದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಭೂಕಂಪನದ ಮುಂದುವರೆದ ಭಾಗ, ಅದರಲ್ಲೂ ಕಡಲ ತೀರ ಪ್ರದೇಶಗಳಲ್ಲಿ ಸಹಜವಾಗಿ ಸುನಾಮಿ. ಇಷ್ಟು ಪ್ರಮಾಣದಲ್ಲಿ ಇಷ್ಟು ಪ್ರಬಲವಾದ ಭೂಕಂಪನ ಸಂಭವಿಸಿದೆ ಅಂದ್ರೆ ಸಹಜವಾಗಿ ಆ ಸುನಾಮಿಯ ಅಬ್ಬರ ಕೂಡ ಹೆಚ್ಚಿರತ್ತೆ. ಹೀಗಾಗಿ ಕಡಲ ತೀರವನ್ನ ರಕ್ಕಸ ಸ್ವರೂಪದ ಅಲೆಗಳು ಬಂದಪ್ಪಳಿಸಿದೆ. ಸವೇರೋ ಕುರಿಲಸ್ಕ್ ಅನ್ನೋ ಕರಾವಳಿ ಪ್ರದೇಶದಲ್ಲಿ ಸುನಾಮಿಯ ಅಲೆಗಳು ಅಪ್ಪಳಿಸಿದ ಪರಿಣಾಮ ತರಗೆಲೆಗಳಂತೆ ಕೊಚ್ಚಿ ಹೋಗಿದೆ ಕಟ್ಟಡಗಳು. ಸಮುದ್ರದ ಅಲೆಗಳು ಉಕ್ಕೇರಿದೆ, ಬೃಹತ್ ಕಟ್ಟಡಗಳು ಕೂಡ ಸಮುದ್ರಕ್ಕೆ ಆಪೋಷಣವಾಗಿದೆ.
ಭೂಕಂಪನ ಸಂಭವಿಸಿದ ನಂತರದ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಭೂಮಿ ನಡುಗಿದ್ದು ಅಲ್ಲದೆ ಮತ್ತೊಂದು ಕಡೆಯಲ್ಲಿ ಸಮುದ್ರದ ಅಲೆಗಳು ಕೂಡ ತೀರ ಪ್ರದೇಶವನ್ನ ಬಂದು ಅಪ್ಪಳಿಸಿರೋದು. ಕೆಲವೇ ಕ್ಷಣಗಳಲ್ಲಿ ನೋಡ ನೋಡ್ತಾ ಇದ್ದ ಹಾಗೆ ದೊಡ್ಡ ದೊಡ್ಡ ಕಟ್ಟಡಗಳು ಕೂಡ ಭೂಮಿಗೆ ಅಪ್ಪಳಿಸಿದೆ. ಇನ್ನು ಕೆಲ ಕಟ್ಟಡಗಳು ಸಮುದ್ರ ತೀರಕ್ಕೆ, ಆ ಸಮುದ್ರ ತೀರ ಭಾಗದಲ್ಲಿರ್ತಕ್ಕಂಥ ಕಟ್ಟಡಗಳು ಕೆಲವೇ ಕ್ಷಣಗಳಲ್ಲಿ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಅತ್ಯಂತ ಪ್ರಬಲವಾದ ಭೂಕಂಪನ ರಷ್ಯಾದಲ್ಲಿ ಸಂಭವಿಸಿರೋದು. ಅದರ ಪರಿಣಾಮದ ಕೆಲ ದೃಶ್ಯಗಳನ್ನ ಸ್ಕ್ರೀನ್ನಲ್ಲಿ ಗಮನಿಸ್ತಾ ಇದ್ದೀರಿ. ಭೂಮಿ ಕಂಪಿಸಿದ್ರ ಪರಿಣಾಮ ಸಮುದ್ರದ ಅಲೆಗಳು ರಕ್ಕಸ ಸ್ವರೂಪದಲ್ಲಿ ಕಡಲ ತೀರವನ್ನ ಅಪ್ಪಳಿಸಿದೆ. ತರಗೆಲೆಯಂತೆ ಕಟ್ಟಡಗಳು ಧರಾಶಾಹಿಯಾವಿ ಆಗಿವೆ, ನೀರಿನಲ್ಲಿ ಕೊಚ್ಚಿ ಹೋಗಿದೆ. ರಷ್ಯಾದಲ್ಲಿ ಸಂಭವಿಸಿರುವ ಈ ಪ್ರಬಲ ಭೂಕಂಪನ ವಿಶ್ವದಲ್ಲೇ ದಾಖಲಾಗಿರುವ ಅತ್ಯಂತ ಪ್ರಬಲ ಭೂಕಂಪನಗಳ ಪೈಕಿ ಒಂದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಭೂಕಂಪನದ ಮುಂದುವರೆದ ಭಾಗ, ಅದರಲ್ಲೂ ಕಡಲ ತೀರ ಪ್ರದೇಶಗಳಲ್ಲಿ ಸಹಜವಾಗಿ ಸುನಾಮಿ. ಇಷ್ಟು ಪ್ರಮಾಣದಲ್ಲಿ ಇಷ್ಟು ಪ್ರಬಲವಾದ ಭೂಕಂಪನ ಸಂಭವಿಸಿದೆ ಅಂದ್ರೆ ಸಹಜವಾಗಿ ಆ ಸುನಾಮಿಯ ಅಬ್ಬರ ಕೂಡ ಹೆಚ್ಚಿರತ್ತೆ. ಹೀಗಾಗಿ ಕಡಲ ತೀರವನ್ನ ರಕ್ಕಸ ಸ್ವರೂಪದ ಅಲೆಗಳು ಬಂದಪ್ಪಳಿಸಿದೆ. ಸವೇರೋ ಕುರಿಲಸ್ಕ್ ಅನ್ನೋ ಕರಾವಳಿ ಪ್ರದೇಶದಲ್ಲಿ ಸುನಾಮಿಯ ಅಲೆಗಳು ಅಪ್ಪಳಿಸಿದ ಪರಿಣಾಮ ತರಗೆಲೆಗಳಂತೆ ಕೊಚ್ಚಿ ಹೋಗಿದೆ ಕಟ್ಟಡಗಳು. ಸಮುದ್ರದ ಅಲೆಗಳು ಉಕ್ಕೇರಿದೆ, ಬೃಹತ್ ಕಟ್ಟಡಗಳು ಕೂಡ ಸಮುದ್ರಕ್ಕೆ ಆಪೋಷಣವಾಗಿದೆ. ಭೂಕಂಪನ ಸಂಭವಿಸಿದ ನಂತರದ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಭೂಮಿ ನಡುಗಿದ್ದು ಅಲ್ಲದೆ ಮತ್ತೊಂದು ಕಡೆಯಲ್ಲಿ ಸಮುದ್ರದ ಅಲೆಗಳು ಕೂಡ ತೀರ ಪ್ರದೇಶವನ್ನ ಬಂದು ಅಪ್ಪಳಿಸಿರೋದು. ಕೆಲವೇ ಕ್ಷಣಗಳಲ್ಲಿ ನೋಡ ನೋಡ್ತಾ ಇದ್ದ ಹಾಗೆ ದೊಡ್ಡ ದೊಡ್ಡ ಕಟ್ಟಡಗಳು ಕೂಡ ಭೂಮಿಗೆ ಅಪ್ಪಳಿಸಿದೆ. ಇನ್ನು ಕೆಲ ಕಟ್ಟಡಗಳು ಸಮುದ್ರ ತೀರಕ್ಕೆ, ಆ ಸಮುದ್ರ ತೀರ ಭಾಗದಲ್ಲಿರ್ತಕ್ಕಂಥ ಕಟ್ಟಡಗಳು ಕೆಲವೇ ಕ್ಷಣಗಳಲ್ಲಿ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಅತ್ಯಂತ ಪ್ರಬಲವಾದ ಭೂಕಂಪನ ರಷ್ಯಾದಲ್ಲಿ ಸಂಭವಿಸಿರೋದು. ಅದರ ಪರಿಣಾಮದ ಕೆಲ ದೃಶ್ಯಗಳನ್ನ ಸ್ಕ್ರೀನ್ನಲ್ಲಿ ಗಮನಿಸ್ತಾ ಇದ್ದೀರಿ.
ಭೂಮಿ ಕಂಪಿಸಿದ್ರ ಪರಿಣಾಮ ಸಮುದ್ರದ ಅಲೆಗಳು ರಕ್ಕಸ ಸ್ವರೂಪದಲ್ಲಿ ಕಡಲ ತೀರವನ್ನ ಅಪ್ಪಳಿಸಿದೆ. ತರಗೆಲೆಯಂತೆ ಕಟ್ಟಡಗಳು ಧರಾಶಾಹಿಯಾವಿ ಆಗಿವೆ, ನೀರಿನಲ್ಲಿ ಕೊಚ್ಚಿ ಹೋಗಿದೆ. ರಷ್ಯಾದಲ್ಲಿ ಸಂಭವಿಸಿರುವ ಈ ಪ್ರಬಲ ಭೂಕಂಪನ ವಿಶ್ವದಲ್ಲೇ ದಾಖಲಾಗಿರುವ ಅತ್ಯಂತ ಪ್ರಬಲ ಭೂಕಂಪನಗಳ ಪೈಕಿ ಒಂದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಭೂಕಂಪನದ ಮುಂದುವರೆದ ಭಾಗ, ಅದರಲ್ಲೂ ಕಡಲ ತೀರ ಪ್ರದೇಶಗಳಲ್ಲಿ ಸಹಜವಾಗಿ ಸುನಾಮಿ. ಇಷ್ಟು ಪ್ರಮಾಣದಲ್ಲಿ ಇಷ್ಟು ಪ್ರಬಲವಾದ ಭೂಕಂಪನ ಸಂಭವಿಸಿದೆ ಅಂದ್ರೆ ಸಹಜವಾಗಿ ಆ ಸುನಾಮಿಯ ಅಬ್ಬರ ಕೂಡ ಹೆಚ್ಚಿರತ್ತೆ. ಹೀಗಾಗಿ ಕಡಲ ತೀರವನ್ನ ರಕ್ಕಸ ಸ್ವರೂಪದ ಅಲೆಗಳು ಬಂದಪ್ಪಳಿಸಿದೆ. ಸವೇರೋ ಕುರಿಲಸ್ಕ್ ಅನ್ನೋ ಕರಾವಳಿ ಪ್ರದೇಶದಲ್ಲಿ ಸುನಾಮಿಯ ಅಲೆಗಳು ಅಪ್ಪಳಿಸಿದ ಪರಿಣಾಮ ತರಗೆಲೆಗಳಂತೆ ಕೊಚ್ಚಿ ಹೋಗಿದೆ ಕಟ್ಟಡಗಳು. ಸಮುದ್ರದ ಅಲೆಗಳು ಉಕ್ಕೇರಿದೆ, ಬೃಹತ್ ಕಟ್ಟಡಗಳು ಕೂಡ ಸಮುದ್ರಕ್ಕೆ ಆಪೋಷಣವಾಗಿದೆ. ಭೂಕಂಪನ ಸಂಭವಿಸಿದ ನಂತರದ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಭೂಮಿ ನಡುಗಿದ್ದು ಅಲ್ಲದೆ ಮತ್ತೊಂದ್ ಕಡೆಯಲ್ಲಿ ಸಮುದ್ರದ ಅಲೆಗಳು ಕೂಡ ತೀರ ಪ್ರದೇಶವನ್ನ ಬಂದು ಅಪ್ಪಳಿಸಿರೋದು. ಕೆಲವೇ ಕ್ಷಣಗಳಲ್ಲಿ ನೋಡ ನೋಡ್ತಾ ಇದ್ದ ಹಾಗೆ ದೊಡ್ಡ ದೊಡ್ಡ ಕಟ್ಟಡಗಳು ಕೂಡ ಭೂಮಿಗೆ ಅಪ್ಪಳಿಸಿದೆ. ಇನ್ನು ಕೆಲ ಕಟ್ಟಡಗಳು ಸಮುದ್ರ ತೀರಕ್ಕೆ, ಆ ಸಮುದ್ರ ತೀರ ಭಾಗದಲ್ಲಿರ್ತಕ್ಕಂಥ ಕಟ್ಟಡಗಳು ಕೆಲವೇ ಕ್ಷಣಗಳಲ್ಲಿ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಅತ್ಯಂತ ಪ್ರಬಲವಾದ ಭೂಕಂಪನ ರಷ್ಯಾದಲ್ಲಿ ಸಂಭವಿಸಿರೋದು. ಅದರ ಪರಿಣಾಮದ ಕೆಲ ದೃಶ್ಯಗಳನ್ನ ಸ್ಕ್ರೀನ್ನಲ್ಲಿ ಗಮನಿಸ್ತಾ ಇದ್ದೀರಿ.
Два, три.